ಇವ್ರು ಯಾರ ಮಾತು ಕೇಳೋದಿಲ್ಲ ಅಂತ ಹೇಳಿ ಸಂಬಳ ತಗೊಂಡು ಹೊಟ್ಟೆ ತುಂಬಿಕೊಳ್ಳೋರು ಇವರು. ನಾನು ಇಲ್ಲಿ ಸರ್ಟಿಫಿಕೇಟ್ ತಗೊಂಡು ಜನರಿಂದ ಯೋಗ್ಯ ಯೋಗ್ಯತೆ ಇಲ್ಲ ಅಂತ ನಾವೇನ್ ಮಾಡ್ಬೇಕೇನು? ಇಷ್ಟು ಕೆಟ್ಟತನದಿಂದ ಇಲ್ಲ. ತಹಸೀಲ್ದಾರ್ ಇವತ್ತು ರಜೆಯಲ್ಲಿದ್ದಾರೆ. ಇಲ್ಲಿ ಕ್ಲರ್ಕ್ಗಳು ಕೆಲವರು ಬರ್ತಾರೆ, ಕೆಲವರು ಬರಲ್ಲ. ಅಟೆಂಡೆನ್ಸ್ ಸಿಗ್ನೇಚರ್ ಹಾಕಿ ಎಲ್ಲೋ ಹೋಗ್ತಾರೆ. ನಿಮ್ ನಾಡ ಕಚೇರಿ ಸೇರಿಸಿದಾರೆ ಒಬ್ರು ನೆಟ್ಟ ಕೆಲಸ ಮಾಡೋದಿಲ್ಲ. ಇದು ಏನ್ ಮಾಡೋದು ಹೇಳಿ ನಾವು? ನನಗೆ ನನಗೆ ಅದೇ ಗೊತ್ತಿಲ್ಲ ಸರ್. ನನಗೀಗ ನಾನು ಎದ್ದೋಗ್ಬೇಕಾದ್ರೆ ಆ ಸರ್ಟಿಫಿಕೇಟ್ ನನಗೆ ಬೇಕು ಇಂಗ್ಲೀಷಲ್ಲಿ. ಅದೇನ್ ಮಾಡೋದು ಹೇಳಿ ನಿಮ್ ಸಿರಿಸ್ದಾರಿಗೆ ಕೊಡ್ತೀನಿ. ನಿಮ್ ಸಿರಿಸ್ದಾರಲ್ಲಿ ಇದ್ದಾರೆ, ಅವ್ರು ಏನ್ ಮಾಡ್ಬೇಕು ಅಂತ ಅವರಿಗೂ ಕೂಡ ಗೊತ್ತಿಲ್ಲ. ಫೈಲ್ ಬಂದಿದ್ದು ಕಳೆದೋಗುತ್ತೆ. ಅದೇ ನಾನು ಎದ್ದೋಗಲ್ಲ, ಇವತ್ತು ಸಂಜೆ ಅವರು ಇಲ್ಲೇ ಕೂತ್ಕೊಂಡಿರ್ತೀನಿ, ಕೊಡಿ ನಾನು ಹೋಗ್ತೀನಿ. ನಿಮ್ಗೆ ಹೆಂಗೆ ಇದು, ಹೆಂಗೆ ನಮ್ಗೆ ಮಾನ ಮರ್ಯಾದೆ ಇಲ್ವಲ್ಲ, ಜನಕ್ಕೆ ಈ ರೀತಿ ಹಿಂಸೆ ಕೊಡ್ತಾ ಇದೆಯಲ್ಲ ಈ ತಾಲೂಕು ಆಫೀಸ್. ಅಲ್ಲದೆ ಆ ನಾಲ್ಕೈದು ತಿಂಗಳಿಂದ ಇವ್ರು ಏನ್ ಮಾಡ್ತಾರೆ, ಈ ಕ್ಲರ್ಕ್ ಏನ್ ಮಾಡ್ತಾರೆ, ಈ ಆರ್ ಐ ಏನ್ ಮಾಡ್ತಾರೆ, ಈ ನಾಡ ಕಚೇರಿಯವ್ರು ಏನ್ ಮಾಡ್ತಾರೆ? ನನಗೆ ನನಗೇನಪ್ಪ ಗೊತ್ತಿಲ್ಲ. ಫೈಲ್ ಯಾರು ಬರ್ಲಿ, ಫೈಲ್ ತಗೊಂಡು ಫೈಲ್ ಎಲ್ಲಿ ತಗೊಂಡು ತಗೊಂಡ್ಬರಕ್ಕೆ.
ತರ್ತೇನೆ ತರ್ತೇನೆ.